Hi hello friends, welcome back to my channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅರುಂಧತಿ ಕಲ್ಯಾಣ. ಆರು, ನಿನ್ನ ಮೇಲೆ ಸಂಶಯ ಇಲ್ಲ, ಆದರೂ ಅವನ ಜೊತೆ ಜಾಸ್ತಿ ಮಾತಾಡ್ತೀಯಲ್ಲ ಯಾವಾಗಲೂ, ಅದಕ್ಕೆ ಕೇಳಿದೆ. ನಿಮ್ಗ್ಯಾಕೆ ಅದೆಲ್ಲ? ನಾ ಯಾರ ಜೊತೆನಾದರೂ ಮಾತಾಡ್ತೀನಿ, ಅದನ್ನು ಕೇಳೋಕೆ ನೀವು ಯಾರು? ನಾ ಯಾರು ಅನ್ನೋ ಪ್ರಶ್ನೆ ಬಂದಿಲ್ಲ. ಅವನನ್ನು ಅಷ್ಟು ಹಚ್ಕೊಳ್ಳೋಕ್ಕೆ ಕಾರಣ ಅದು ಚಿಕ್ಕವಳಿದ್ದಾಗ ನಾನು ಶಾಲೆಗೆ ಬಾಕ್ಸ್ ತಗೊಂಡು ಹೋಗ್ತಾ ಇರಲಿಲ್ಲ. ಮನೆಯಲ್ಲಿ ತುಂಬ ಬಡತನ. ಆಗ ಇವರೇ ನನಗೂ ಸೇರಿ ಡಬ್ಬ ತಂದು ಕೊಡೋನು. ಆಮೇಲೆ ರಕ್ಷಾಬಂಧನಕ್ಕೆ ವರ್ಷ ವರ್ಷ ಇವನಿಗೆ ರಾಖಿ ಕಟ್ತೀನಿ. ಅವನು ನನಗೆ ಏನು ಇಷ್ಟ ಆಗುತ್ತೋ ಅದನ್ನೇ ಕೊಡಿಸ್ತಾನೆ. ಅವನು ನನಗೆ ಅಣ್ಣ ಇದ್ದ ಹಾಗೆ. ಎಷ್ಟೊಂದು ಒಳ್ಳೆಯವನು ಗೊತ್ತಾ? ಅವನ ತಾಯಿ ಇಲ್ಲದಾಗ ನಾನೇ ಬಾಕ್ಸ್ ತಗೊಂಡು ಹೋಗಿ ಕೊಡ್ತಾಯಿದ್ದೆ. ಆಮೇಲಿಂದ ನಮ್ಮ ಗೆಳೆತನ ಇನ್ನೂ ಕೂಡ ಗಟ್ಟಿಯಾಯಿತು. ನೀವು ಈ ರೀತಿ ಡೌಟ್ ಪಡಬಾರ್ದು, ನಿಮ್ಮ ಘನತೆಗೆ ಸಂಶಯ ಒಳ್ಳೆಯದಲ್ಲ. ನಾನು ನಿನ್ನ ಮೇಲೆ ಸಂಶಯ ಪಟ್ಟಿಲ್ಲ ಆರು. ಆದರೂ ನೋಡಾರು, ಅವನ ಜೊತೆ ಪ್ರೀತಿಯಿಂದ ಮಾತಾಡ್ತೀಯ, ಮತ್ತು ನಿನಗೆ ಸೆಕ್ಯೂರಿಟಿ ಕೂಡ ಕೊಟ್ಟಿದ್ದಾನೆ ಅಂತೀಯ ಅಲ್ವಾ? ಅದಕ್ಕೆ ನಾನ್ಯಾಕೆ ನಿನ್ನ ಮೇಲೆ ಡೌಟ್ ಪಡಲಿ? ಈಗ ಹೋಗು, ಟಿಫನ್ ಮಾಡು. ಆರು ಸುಮ್ಮನೆ ಕೂತಿದ್ದು ನೋಡಿ ಅರ್ಜುನ್ ಅವಳನ್ನು ಎತ್ತಿಕೊಂಡಾಗ, ಏ ಇಳಿಸಿ ಕೆಳಗೆ, ನಾ ಟಿಫನ್ ಮಾಡೋಕ್ಕೆ ಹೋಗ್ತೀನಿ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತಾನೆ ಅರ್ಜುನ್. ಅಯ್ಯೋ, ಅಲ್ಲಿ ನಿಮ್ಮ ಅಮ್ಮ ಗೀತಾ ಏನಾದರೂ ನೋಡಿದರೆ? ನಾ ಏನು ಬೇರೆಯವರ ಹೆಂಡ್ತಿನ ಎತ್ಕೊಂಡಿದ್ದೀನಾ? ಇಲ್ವಲ್ಲ, ಯಾಕೆ ಚಿಂತೆ, ಸುಮ್ಮನೆ ಬಾ ಅಂತಾನೆ ಅರ್ಜುನ್. ಅಯ್ಯೋ ರೀ ಬೇಡ, ಆಮೇಲೆ ಗೀತಾ ಕಾಡಿಸ್ತಾಳೆ, ನನಗೆ ನಾಚಿಕೆಯಾಗುತ್ತೆ. ಹೌದಾ, ಹಾಗಾದರೆ ತಡಿ ತಡಿ, ಮತ್ತೆ ಬೆಡ್ ಮೇಲೆ ಹಾಕ್ತೀನಿ. ಹೇಗೆ ನಾಚಿಕೆ ಪಡ್ತೀಯಾ, ನಾನು ನೋಡೇ ಇಲ್ಲ. ಅಯ್ಯೋ ರೀ ಅಮ್ಮ, ಇಳಿಸಿ ಕೆಳಗೆ, ವಾಪಸ್ ರೂಮಿಗೆ ಯಾಕೆ ಕರ್ಕೊಂಡು ಬಂದ್ರಿ? ನೀನು ನಾಚಿಕೆ ಪಡೋದನ್ನು ನೋಡೋಕೆ ಯಾರು? ಏ ನನಗೆ ಹೊಟ್ಟೆ ತುಂಬ ಹಸಿವಾಗಿದೆ, ಪ್ಲೀಸ್ ಬಿಡಿ ನನ್ನ. ನಿಮಗೂ ಹೊಟ್ಟೆ ಹಸಿವಾಗಿಲ್ವಾ? ಆಗಿದೆ ಕಣೆ, ತುಂಬ ಹಸಿವಾಗಿದೆ. ನೀನು ನನಗೆ ಟಿಫನ್ ಕೊಡ್ತೀಯಾ? ಗೊತ್ತಾಯ್ತಾ? ಹ್ಞೂ, ನಾನು ಕೊಡಲ್ಲ, ಇಳಿಸಿ. ತಡಿ, ಮತ್ತೊಮ್ಮೆ ಟಿಫನ್ ಕೊಡ್ತೀನಿ ನಿನಗೆ. ಏ ಬೇಡ, ನೀವೇನು? ನಾನು ಟಿಫನ್ ಮಾಡಬೇಕು, ಪ್ಲೀಸ್ ನನ್ನ ಬಿಡಿ. ಯಾವಾಗ ಸಿಗುತ್ತೋ ಆವಾಗ ಎತ್ಕೊಳ್ಳೋದೇ ಕೆಲಸ ನಿಮಗೆ. ಮತ್ತೊಮ್ಮೆ ಮುತ್ತು ಕೊಡದೆ ಎದ್ದು ಬೆಡ್ ಮೇಲೆ ಮಲಗಿಸಿ ಕಿಸ್ ಕೊಡುವನು ಅರ್ಜುನ್. ಆರೂನು ಸುಮ್ಮನೆ ಇದ್ದಾಗ ಅವಳ ಮುಖವನ್ನು ಮುದ್ದಾಡಿ ನಂತರ ಕುತ್ತಿಗೆಗೆ ಒಂದು ಮುತ್ತು ಕೊಟ್ಟು ಆರು ಪಕ್ಕದಲ್ಲಿರುವ ದಿಂಬನ್ನು ಒತ್ತಿ ಹಿಡಿದಾಗ ಅರ್ಜುನ್ ಗಮನಿಸಿ ಅವಳ ಮುಖ ನೋಡುವನು. ಅವಳ ಕಣ್ಣಲ್ಲಿ ನೀರು ಕಂಡಾಗ, ಯಾಕೆ ಅಳು? ನಿನ್ನ ಚಿಂತೆ ಅರ್ಥ ಆಗುತ್ತೆ ನನಗೆ, ಯಾರಿಗೆ ಏನೂ ಆಗಲ್ಲ, ಭಯ ಕಿತ್ತಾಕಿ ನೆಮ್ಮದಿಯಾಗಿ ಇರು ಆರು. ನಾನು ಯಾವಾಗಲೂ ನಿನ್ನ ಜೊತೆನೇ ಇರ್ತೀನಿ ಎಂದು ನಿನ್ನ ಬಿಟ್ಟು ಹೋಗಲ್ಲ, ಆ ಭರವಸೆ ನನಗಿದೆ. ನೀ ನನ್ನ ಜೊತೆ ಯಾವಾಗಲೂ ಇರ್ತೀಯಾ? ಆಗ ಆರು ಅರ್ಜುನ್ ತಬ್ಬಿಕೊಂಡು, ನೀವು ನನ್ನ ಕೈ ಬಿಡಬೇಡಿ, ಅದಕ್ಕೆ ನಿಮ್ಮನ್ನು ಹಚ್ಚಿಕೊಳ್ಳಿಕ್ಕೆ ಭಯ ನನಗೆ. ಈಗಾಗಲೇ ಒಮ್ಮೆ ನೋವು ತಿಂದಿದ್ದೇನೆ, ಮತ್ತೊಮ್ಮೆ ಆ ನೋವು ಅನುಭವಿಸುವಷ್ಟು ಶಕ್ತಿ ನನಗಿಲ್ಲ. ಅರ್ಜುನ್ ಸಹ ಖುಷಿಯಿಂದ ಅವಳನ್ನು ತಬ್ಬಿಕೊಂಡು, ಖಂಡಿತ ಕಣೆ, ನಾ ಎಂದೂ ನಿನ್ನ ಕೈ ಬಿಡಲ್ಲ, ನೀ ನಿಶ್ಚಿಂತೆಯಿಂದ ಇರು. ನಂತರ ಅವಳ ಮುಖ ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣೀರು ಒರೆಸಿ, ಈಗ ಹೋಗು ತಿಂಡಿ ಮಾಡು, ನಾನು ಸ್ನಾನ ಮಾಡಿ ಬರ್ತೀನಿ.
ಆಮೇಲೆ ಮತ್ತೊಮ್ಮೆ ಟಿಫನ್ ಕೊಡ್ತೀನಿ. ನನ್ನ ಟಿಫನ್ ಚೆನ್ನಾಗಿದೆಯಾ ಆರು? ಆಗ ಆರು ಅವನ ಮುಖ ನೋಡಿದಾಗ ಯಾಕೆ ಎತ್ಕೊಂಡು ಹೋಗಿ ಬಿಡ್ಲಾ? ಏ ಬೇಡ ಬೇಡ, ನಾನೇ ಹೋಗ್ತೀನಿ, ಬರೀ ಎತ್ತೋದೇ ಮಾಡ್ತೀರಾ, ಏನು ಮಾಡೋದು, ಅಷ್ಟು ಕಡ್ಡಿ ಇದ್ದಾಗೆ ಇದೆಯಾ ಅಂತಾನೆ ಅರ್ಜುನ್. ನಾನು ನೋಡು ಹೇಗಿದ್ದೀನಿ ದಷ್ಟಪುಷ್ಟವಾಗಿ, ನೀನು ಚೆನ್ನಾಗಿ ತಿಂದು ದಪ್ಪ ಆಗು, ಇನ್ನೂ ಚೆನ್ನಾಗಾಗ್ತೀಯ. ಮೊದಲು ದಪ್ಪಗಾಗಿ ಚೆನ್ನಾಗಿ ಇದ್ದೆ, ಸಚಿನ್ ನೋವಲ್ಲಿ ಹೀಗಾದೆ. ಹೀಗಾಗತ್ತೆ ಅಂತ ಎಂದೂ ಸಹ ಊಹೆ ಮಾಡಿದ್ದಿಲ್ಲ. ತುಂಬ ಕನಸು ಕಟ್ಟಿದ್ದೆ, ಆದರೆ ಏನು ಮಾಡಲಿ ಅಂದರೂ ನಿಮ್ಮ ತಂದೆ ತಾಯಿಗೆ ಇನ್ನೂ ನೋವು ಅವರ ತಮ್ಮ ಮಗನ ನೋಡದೆ ಇರದಂಗೆ ಆಯಿತು. ಅಷ್ಟರಲ್ಲಿ ಕಣ್ಣೀರು ಬಂದಾಗ ಅಲ್ಲಿಗೆ ಗೀತಾ ಬಂದು, ಅತ್ತಿಗೆ ಅವರು ನಿಮ್ಮಲ್ಲೇ ಆ ಅಣ್ಣನ ನೋಡ್ತಾರೆ, ಮತ್ತು ಅಜಯ್ ಅಣ್ಣನೇ ನಮಗೆ ಇನ್ನೊಬ್ಬ ಅಣ್ಣ. ನೀವು ಖುಷಿಯಾಗಿ ಇದ್ರಷ್ಟೇ ಸಾಕು. ಈಗ ಬನ್ನಿ ತಿಂಡಿ ಮಾಡಿ. ಏನು ಮಾತು ನಿಮ್ಮದು, ಮುಗಿತಾನೇ ಇಲ್ವಾ? ಎಷ್ಟೊತ್ತಾಯಿತು, ಅಲ್ಲಿ ಅಮ್ಮ ಅಪ್ಪ ಕಾಯ್ತಾ ಇದ್ದಾರೆ, ಬೇಗ ಬನ್ನಿ. ಆರು ತಿಂಡಿ ಮಾಡಲು ತೆರಳಿದಾಗ ಅರ್ಜುನ್ ಸ್ನಾನಕ್ಕೆ ಹೋಗುವನು. ಸ್ನಾನ ಮಾಡುವಾಗ ಸೋಪ್ ಕೈ ಜಾರಿ ಬಿದ್ದು ಅದನ್ನು ತೆಗೆದುಕೊಳ್ಳುವಾಗ ಜಾರಿ ಬಿದ್ದು ಪಕ್ಕದಲ್ಲಿ ಟ್ಯಾಪ್ ಆಸರೆ ಪಡೆದು ಎದ್ದು ನಿಲ್ಲುವನು. ಅಷ್ಟರಲ್ಲಿ ಮೊಣಕ್ಕೆ ಸ್ವಲ್ಪ ಗಾಯ ಆಗಿತ್ತು. ನಂತರ ಸ್ನಾನ ಮಾಡಿ ಹೊರಬಂದು ಗಾಯಕ್ಕೆ ಡೆಟಾಲ್ ಹಚ್ಚುವಾಗ ಆರು ನೋಡಿ ಗಾಬರಿಯಾಗಿ ಏನಾಯಿತು ಏನಾಯಿತು ಎಂದು ಹೇಳುವಳು. ಸೋಪ್ ಜಾರಿ ಬಿತ್ತು, ಅದನ್ನು ತಗೊಳ್ಳುವಾಗ ಕೈ ಬಡಿದು ನೋವಾಯಿತು. ಆರು ಕಣ್ಣಲ್ಲಿ ನೀರು ಕಂಡು ಅಯ್ಯೋ ಇಷ್ಟಕ್ಕೆಲ್ಲ ಅಳ್ತೀಯಲ್ಲ, ನಾನೇ ಹುಷಾರಾಗಿ ಇದ್ದಿಲ್ಲ ಅಷ್ಟೆ, ಹಾಗಾಗಿ ಗಾಯ ಆಯಿತು. ಅದಕ್ಕೆ ನನ್ನ ಹಚ್ಚಿಕೊಳ್ಬೇಡಿ ಅಂತ ಹೇಳೋದು, ನಾನು ಸರಿಯಿಲ್ಲ, ನನ್ನ ಯಾರು ಪ್ರೀತಿ ಮಾಡ್ತಾರೋ ಅವರ ಗತಿ ಇದೆ. ಅರ್ಜುನ್ ಅವಳ ಬಾಯಿಗೆ ಕೈ ಇಟ್ಟು ಈಗ ಅಳಬೇಡ, ಇದೇನು ದೊಡ್ಡ ಗಾಯ ಅಲ್ಲ, ನೀನು ಮದುವೆ ಆಗಿದ್ದಕ್ಕೆ ನನಗೆ ಹೀಗಾಯಿತು ಅಂತ ಯಾರು ಹೇಳಿದರೆ ನಿನಗೆ? ಆದರೂ ಬೇಡ, ಹ್ಞೂ ಸರಿ, ಈಗ ಸುಮ್ಮನಾಗು. ಹೆಣ್ಮಕ್ಳು ಕಣ್ಣೀರು ಹಾಕೋದು ಮನೆಗೆ ಒಳ್ಳೆಯದಲ್ಲ. ತಿಂಡಿ ಮಾಡಿದ್ಯಾ ಆರು? ಹ್ಞೂ ಮಾಡಿದೆ, ನೀವು ಹೋಗಿ ಮಾಡಿ. ಹ್ಞೂ ಮಾಡ್ತೀನಿ, ನೀನೇ ನನಗೆ ಟಿಫನ್ ಕೊಡೆ. ಆಗ ಆರು ಅರ್ಜುನ್ ಮುಖ ನೋಡಿದಾಗ ಅವಳ ತುಟಿಗೆ ತನ್ನ ಬೆರಳು ತಾಗಿಸಿ ಈ ಟಿಫನ್ ಕೊಡು, ಯಾಕೋ ಸುಮ್ಮನೆ ಇದ್ದಿದ್ದೆ ಅತಿಯಾಯಿತು, ಯಾವ ಟಿಫನೂ ಇಲ್ಲ ಏನೂ ಇಲ್ಲ, ಸರಿ ರೀ ನಾನು ಟಿವಿ ನೋಡ್ತೀನಿ ಎಂದು ಅವನನ್ನು ದೂಡಿ ಹೋಗುವಾಗ ಅವಳನ್ನು ಹಿಂದಿನಿಂದ ಹಿಡಿದು ಅರ್ಜುನ್, ನೀನೇ ಒಪ್ಪಿದೀಯಾ ನಿನ್ನೆ ರಾತ್ರಿ I love you ಅಂತ ಹೇಳಿ ನನಗೆ ಯಾಕೆ ನೆನಪಿಲ್ವಾ? ಆಶ್ಚರ್ಯವಾಗಿ ನೋಡುವಾಗ ಅರ್ಜುನ್ ನಗುವನು. ಹೇ ಸುಳ್ಳು ಹೇಳ್ತೀರಾ, ನಿಮ್ಮನ್ನು ಮಾಡ್ತೀನಿ ತಡೀರಿ ಎಂದು ಅಲ್ಲಿಂದ ಎದ್ದು ಬರುವಾಗ ಹೊರಗಡೆ ಓಡುವನು ಅರ್ಜುನ್. ಸಾಯಂಕಾಲ ರಘು ರಿಸೆಪ್ಷನ್ ಹೋಗಬೇಕೆಂದು ಸ್ಯಾರಿ ಉಡುವುದನ್ನು ಪ್ರಾಕ್ಟೀಸ್ ಮಾಡುವಾಗ ಅರ್ಜುನ್ ಅದನ್ನು ನೋಡಿ ಮೊಬೈಲ್ನಲ್ಲಿ ವಿಡಿಯೋ ನೋಡು, ಅದರಲ್ಲಿ ಹೇಗೆ ಉಡೋದು ಅಂತ ಚೆನ್ನಾಗಿ ತೋರಿಸಿರ್ತಾರೆ, ಅದನ್ನು ನೋಡಿ ಪ್ರಾಕ್ಟೀಸ್ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ಆರು ಅದು ವಿಡಿಯೋ ಹಚ್ಚೋದು ಬರ್ತಾ ಇಲ್ಲ ನನಗೆ ಅಂತಾಳೆ.
ಸರಿ ನಿನ್ನ ಫೋನ್ ಕೊಡು, ನಾ ಹಚ್ಕೊಡ್ತೀನಿ. ಆರು ಮೊಬೈಲ್ ಕೊಟ್ಟು ದೂರ ನಿಲ್ಲುವಾಗ ಹೇಳಿಕೊಡ್ತೀನಿ ಬಾ ಎಂದು ಯೂಟ್ಯೂಬ್ ಓಪನ್ ಮಾಡಿ ಅದರಲ್ಲಿ ವಿಡಿಯೋ ಹಚ್ಚಿ ತೋರಿಸುವನು. ಇದನ್ನು ನೋಡಿ ಕಲ್ತ್ಕೋ, ಈಸಿ ಆಗುತ್ತೆ. ಆದರೂ ಚೂಡಿನೇ ಹಾಕ್ಬೋದಲ್ಲ, ಯಾಕೆ ಸೀರೆ ಉಡೋದು? ಏ ಬೇಡ, ರಿಸೆಪ್ಷನ್ನಲ್ಲಿ ಸೀರೆ ಉಟ್ಟರೆ ಚಂದ, ಮತ್ತು ರಘು ಸೀರೆ ಹಾಕಿ ಬರಬೇಕು ಅಂತ ಹೇಳಿದ್ದಾನೆ. ಇಲ್ಲಾಂದರೆ ರಘು ಕೋಪ ಮಾಡ್ಕೋತಾನೆ. ಮತ್ತು ನಾನು ಒಂದಿಷ್ಟು ಐಟಮ್ ತರೋದಕ್ಕೆ ಹೇಳಿದ್ದೆ, ಅವನ್ನೆಲ್ಲ ಕೊಡಲ್ಲ ಅಂತ ಬ್ಲ್ಯಾಕ್ಮೇಲ್ ಮಾಡ್ತಾನೆ ಅದಕ್ಕೆ. ಅವನ ಕಡೆ ಏನು ಕೇಳೋದು, ನಾನೇ ಕೊಡಿಸ್ತೀನಿ. ಇಲ್ಲ, ನಾ ಅವನ ಕಡೆನೇ ಕೇಳ್ತೀನಿ, ನಿಮಗೇನು? ಹಠ ಮಾಡೋದೊಂದು ಕಲ್ತಿದ್ದೀಯ, ಮನೆಯಲ್ಲಿ ಇದನ್ನೇ ಕಲಿಸಿದಾರಾ ನಿನಗೆ? ಒಮ್ಮೆಲೆ ಅವನನ್ನು ಬೆಡ್ ಮೇಲೆ ತಳ್ಳಿ ಅವನ ಕೈ ಒತ್ತಿ ಹಿಡಿದು, ನಮ್ಮ ಅಪ್ಪ ಅಮ್ಮನಿಗೆ ಅನ್ನೋದಕ್ಕೆ ನೀ ಯಾರು? ಆಗ ಅರ್ಜುನ್ ಅವಳ ಕೈ ಜಗ್ಗಿದಾಗ ಆರು ಅರ್ಜುನ್ ಮೇಲೆ ಮಲಗಿದಾಗ ತಲೆ ಎತ್ತಿ ರೀ ಕೈ ಬಿಡಿ ಅವಳ ಸೊಂಟ ಹಿಡಿದು. ನಾನು ಯಾರು ಅಂತ ಕೇಳ್ತೀಯಲ್ಲ, ಅವತ್ತು ತಾಳಿ ಕಟ್ಟಿದಾಗ ಕೆನ್ನೆಗೆ ಬಾರಿಸಿದ್ಯಲ್ಲ ಅವನೇ ನಾನು ಅರ್ಜುನ್. ಆಯಿತು, ಇನ್ಮೇಲೆ ಹಾಗೆ ಅನ್ನಲ್ಲ, ಈಗ ಬಿಡಿ ನಾನು ಪ್ರಾಕ್ಟೀಸ್ ಮಾಡಬೇಕು. ಒಂದು ಕಿಸ್ ಕೊಡ್ಲಾ ಆರು? ಹ್ಞೂ ಹ್ಞೂ ಬೇಡ, ನನಗೆ ಇಷ್ಟ ಇಲ್ಲ. ಒಂದು ಕಿಸ್ ಕೊಡೋಕ್ಕೂ ಬಿಡಲ್ಲ. ಹ್ಞೂ ಕೊಡಲ್ಲ, ಅದಕ್ಯಾಕೆ ಇಷ್ಟೊಂದು ಕ್ರ್ಯಾಕ್ ಆಗ್ತೀಯಾ? ಈಗ ಸರಿ ನನ್ನ ಬಿಡು, ನಾನು ನಿಮ್ಮನ್ನು ಹಿಡ್ಕೊಂಡಿಲ್ಲ ಅಂತಾಳೆ ಆರು. ನೀವೇ ನನ್ನ ಬಿಡಿ ಅಲ್ವೇ, ನೀನು ನನ್ನ ಮೈ ಮೇಲೆ ಮಲಗಿದ್ದೀಯ ಅದಕ್ಕೆ ಎದ್ದು ಅವಳನ್ನು ಪಕ್ಕದಲ್ಲಿ ಮಲಗಿಸಿ ಏಳುವಾಗ ಅವಳ ಕೆನ್ನೆಗೆ ಒಂದು ಮುತ್ತನ್ನಿಟ್ಟು ಹೋಗುವನು. ನಿಮ್ಮನ್ನ ಎಂದು ಕೆನ್ನೆ ಒರೆಸಿಕೊಳ್ಳುವಾಗ, ಹೋ ಆ ಕಡೆ ಕೆನ್ನೆಗೆ ಕೊಡಲಿಲ್ಲ ಅಂತಾನಾ, ಕೋಪನಾ, ತಡಿ ಅಲ್ಲಿನೂ ಕೊಡ್ತೀನಿ ಎಂದು ಅರ್ಜುನ್ ಎರಡೂ ಕೆನ್ನೆಗೆ ಮುತ್ತು ಕೊಟ್ಟಾಗ ಎರಡೂ ಕೆನ್ನೆ ಜೋರಾಗಿ ತಿಕ್ಕಿ ಒರೆಸಿಕೊಂಡು, ನಾ ಗೀತಾ ರೂಮ್ಗೆ ಹೋಗ್ತೀನಿ, ಅಲ್ಲೇ ಅವಳು ನಾನು ಪ್ರಾಕ್ಟೀಸ್ ಮಾಡ್ತೀನಿ, ಸುಮ್ಮನೆ ಇದ್ದೀನಿ ಅಂತ ಎಷ್ಟು ಕಾಡ್ತೀರಾ ಎನ್ನುತ್ತಾ ಕಾಲು ಬಡಿಯುತ್ತಾ ಹೋಗುವಳು ಆರು. ಆಗ ಅರ್ಜುನ್ ಅವಳನ್ನು ನೋಡಿ ನಗುತ್ತಾ ತನ್ನ ಕೆಲಸಕ್ಕೆ ಕೂರುವನು. ಗೀತಾ ಸೀರೆ ಉಡೋಕೆ ಬರುತ್ತಾ ಅಂತ ಕೇಳಿ, ಅದಕ್ಕೆ ಬರುತ್ತೆ, ಆದರೆ ಪರ್ಫೆಕ್ಟ್ ಇಲ್ಲ, ಅದು ಮೊಬೈಲಲ್ಲಿ ವಿಡಿಯೋ ನೋಡಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ನಿಮ್ಮಣ್ಣ ತುಂಬ ತಲೆ ತಿನ್ನೋದಕ್ಕೆ ಇಲ್ಲಿ ಬಂದೆ, ನಿನಗೆ ಬೇಜಾರಿಲ್ಲ ಅಲ್ವಾ? ಹಾಗೇನಿಲ್ಲ ಅತ್ತಿಗೆ, ಆದರೆ ಚೂಡಿ ಮೇಲೆ ಪ್ರಾಕ್ಟೀಸ್ ಮಾಡೋದು ಬೇಡ, ಬ್ಲೌಸ್ ಸ್ಯಾರಿ ಎಲ್ಲ ತಗೊಂಡು ಬನ್ನಿ, ಎಲ್ಲ ಹಾಕಿ ಪ್ರಾಕ್ಟೀಸ್ ಮಾಡೋಣ. ತಡಿ ಹಾಗಾದರೆ ಬ್ಲೌಸ್ ತರ್ತೀನಿ. ಸರಿ ಎಂದು ಆರು ವಾಪಸ್ ರೂಮಿಗೆ ಬಂದಾಗ ಅರ್ಜುನ್ ಮಾತನಾಡಿಸುವನು. ಏನೂ ಮಾತನಾಡದೆ ವಾರ್ಡ್ರೋಬ್ನಲ್ಲಿರೋ ಸೀರೆ ಹಾಗೂ ಬ್ಲೌಸನ್ನು ತೆಗೆದುಕೊಂಡು ಹೋಗುವಳು. ಅವಳ ಕೈಯಲ್ಲಿರುವ ಸೀರೆಯನ್ನು ಕಸಿದುಕೊಂಡು ಅರ್ಜುನ್, ನಾ ಮಾತಾಡ್ತಾ ಇದ್ದೀನಿ ಅಲ್ವಾ, ಮಾತಾಡಬೇಕು ಅನ್ನೋದು ಇಲ್ವಾ ನೀನು? ಅಯ್ಯೋ ನೀವು ತುಂಬಾ ಮಾತಾಡ್ತೀರಾ, ಏನು ಮಾತಾಡೋದು ಬಿಡಿ, ನನ್ನ ಅಲ್ಲೇ ಹೋಗಿ ಪ್ರಾಕ್ಟೀಸ್ ಮಾಡ್ತೀನಿ ಅಂತಾಳೆ. ಯಾಕ್ರಿ ನನ್ನ ಕಾಡೋದು? ಹಾಗಾದರೆ ಅರ್ಜುನ್ ಹೇಳ್ತಾನೆ, ನಾ ಹೇಳ್ದಂಗೆ ಕೇಳ್ತೀಯ ಅಂದರೆ ನಾನು ನಿನ್ನ ಕಾಡೋದಿಲ್ಲ. ಹ್ಞೂ ಹ್ಞೂ ನಾನಂತೂ ಕೇಳಲ್ಲ ಅಪ್ಪ, ಕೊಡಿ ಸೀರೆ, ಮತ್ತೆ ಬೆಳಗ್ಗೆ ನಾ ಹೇಳ್ದಾಗೆ ಕೇಳ್ತೀನಿ ಅಂದಿಲ್ವ ಆರು ನೀನು?
ಅದಕ್ಕೆ ಆರು ಕಮಪುರ್ತೆ ಮಮ ಅನ್ನುವಳು. ಆಗ ಅರ್ಜುನ್, ಹಾಂ ಹಾಗಂದ್ರೆ ಏನು? ಕೆಲಸ ಆಗಬೇಕಿತ್ತಲ್ಲ, ಅದಕ್ಕೆ ಹ್ಞೂ ಅಂದೆ ನಿಮ್ಮ ಮಾತಿಗೆ. ಈಗ ಬಿಡಿ ಸೀರೆ, ನೀನು ನಿನ್ನ ಭಾಷೆನೋ, ಆದರೂ ಸೀರೆ ಉಟ್ಕೊಂಡು ನನಗೆ ತೋರಿಸು ಅಂತಾನೆ ಅರ್ಜುನ್. ಹ್ಞೂ ತೋರಿಸ್ತೀನಿ ಈಗ ಬಿಡಿ ಎಂದು ಆರು ಮುಂದೆ ಸಾಗುವಳು. ಹ್ಞೂ ಬೇಗ ಮುಗಿಸು, ನಾನು ನಿನ್ನ ರಘು ಕಡೆ ಬಿಟ್ಟು ನನ್ನ ಫ್ರೆಂಡ್ ಪಾರ್ಟಿಗೆ ಹೋಗ್ತೀನಿ, ಬರುವಾಗ ನಿನ್ನ ಪಿಕ್ ಮಾಡ್ತೀನಿ, ಓಕೆನಾ? ಓಕೆ ಡ್ರೈವರ್ ಎನ್ನುತ್ತಾ ಓಡುವಳು. ತಪ್ಪಿಸಿಕೊಂಡಾಗ ಸಿಗ್ತೀಯಾ? ನೀ ಎಲ್ಲಿ ಹೋಗ್ತೀಯಾ? ಮೊದಲಿಗಿಂತ ಈಗ ಎಷ್ಟೋ ಇಂಪ್ರೂವ್ಮೆಂಟ್ ಆಗಿದ್ದೀಯಾ. ಹೀಗೆ ಸ್ಟೆಪ್ ಬೈ ಸ್ಟೆಪ್ ಹೋಗೋಣ. ಸ್ವಲ್ಪ ಹೊತ್ತಿಗೆ ಪರ್ಫೆಕ್ಟಾಗಿ ಸೀರೆ ಉಟ್ಟು ಬಂದು ಅರ್ಜುನ್ ಮುಂದೆ ನಿಂತಾಗ ಆರು ಅವನು ಗಮನಿಸದೆ ಕೆಲಸದಲ್ಲಿ ಬ್ಯುಸಿ ಇದ್ದಾಗ ಕೋಪ ಬಂದು ಲ್ಯಾಪ್ಟಾಪ್ ಕಿತ್ತುಕೊಳ್ಳಲು ಅವಳ ಮುಖ ನೋಡಿ ಅವಳ ಕೈ ಬಿಡಿಸಿ, ತುಂಬ ಮುದ್ದಾಗಿ ಕಾಣ್ತಾ ಇದೀಯ ಕಣೆ, ಇದನ್ನೇ ಸಾಯಂಕಾಲ ಹಾಕ್ತೀಯಾ? ಇನ್ನೂ ಕೋಪದಲ್ಲಿ ಇರುವಾಗ ಆರು, ಯಾಕೆ ಕೋಪನಾ, ನಾ ಅವಾಗಿಂದ ಬಡ್ಕೋತಾ ಇದ್ದೀನಿ, ಈಗ ಮುದ್ದಾಗಿದೆಯಾ ಅಂತ ಹೇಳ್ತೀರಲ್ಲ, ಅದು ಕೆಲಸದ ಟೆನ್ಷನ್ ಇತ್ತು, ನಿನ್ನ ಕಡೆ ಗಮನ ಕೊಡಲಿಲ್ಲ. ಓಹ್ ಸಾರಿ, ನನಗೆ ಗೊತ್ತಾಗಲಿಲ್ಲ. ಮುಗೀತಾ ವರ್ಕ್? ಇಲ್ಲ ಇನ್ನೂ ಇದೆ, ಆಂಟಿ ಊಟಕ್ಕೆ ಕರೀತಾ ಇದ್ದಾರೆ, ಊಟ ಮಾಡಿ ಮತ್ತೆ ಕೂತ್ಕೊಳ್ಳುವಂತೆ ಬನ್ನಿ. ಹ್ಞೂ ಸರಿ ಬಾ, ಇಬ್ಬರೂ ಹೋಗೋಣ ಎಂದಾಗ ಅರ್ಜುನ್, ಆರು ನಾ ಸೀರೆ ತೆಗೆದು ಬರ್ತೀನಿ, ನೀವು ಹೋಗಿ. ಅರ್ಜುನ್ ಫ್ರೆಶ್ ಆಗಿ ಊಟಕ್ಕೆ ಹೋದಾಗ ಗೀತಾ ಮಾತನಾಡಿ, ಏನು ಅಣ್ಣ ಅತ್ತಿಗೆ ಕಂಪ್ಲೇಂಟ್ ಹೇಳ್ತಾ ಇದ್ರು ಕಾಡ್ತೀಯಾ ಅಂತ, ಮತ್ತೆ ದಾರಿಗೆ ತರಬೇಕಲ್ಲ, ಇನ್ನೇನು ಮಾಡಲಿ, ಇಲ್ಲ ಅಂದರೆ ಮಾತೇ ಆಡಲ್ಲ, ಸುಮ್ಮನೆ ಕೂತ್ಬಿಡ್ತಾಳೆ, ಏನಾದರೂ ಮಾತಾಡಿಸಿದ್ರೆ ಮಾತಾಡ್ತಾಳೆ, ಅದಕ್ಕೆ ಸ್ವಲ್ಪ ಕಾಡಿಸಿ ಪ್ರೀತಿ ಪಡೆಯೋದು. ಅಷ್ಟರಲ್ಲಿ ಆರು ಬರೋದು ಕಂಡು ಲಕ್ಷ್ಮಿಯವರು ಸನ್ನೆ ಮಾಡಿದಾಗ ನಿಮ್ಮ ಅಣ್ಣ ನೋಡೋದಕ್ಕೆ ರೆಡಿ ಇರಲಿಲ್ಲ, ಲ್ಯಾಪ್ಟಾಪಲ್ಲೇ ಇಳ್ದು ಹೋಗಿದ್ರು, ನಾನೇ ಎಬ್ಬಿಸಿ ಕರ್ಕೊಂಡು ಬಂದೆ. ಅದೇನು ವರ್ಕೋ ಏನೋ, ಇವರು ಇಲ್ಲಿ ಕುಟ್ಟಿದ್ರೆ ಲ್ಯಾಪ್ಟಾಪ್ ಅಲ್ಲಿ ರಿಪೇರಿ ಆಗುತ್ತಂತೆ, ವಿಚಿತ್ರ ಅಲ್ವಾ ಅಂತಾಳೆ ಆರು. ಅದಕ್ಕೆ ಇಂಟರ್ನೆಟ್ನಿಂದ ವರ್ಕ್ ಆಗುತ್ತೆ ಅತ್ತಿಗೆ ಅಂತಾಳೆ ಗೀತಾ. ಮತ್ತೆ ಆರು, ಸುಮಾ ಕೂತಲ್ಲೇ ಕಿಚನ್ನಲ್ಲಿ ಅಡುಗೆ ಮಾಡಿದರೆ ನಮ್ಮದು ಹೊಟ್ಟೆ ತುಂಬಿ ಬಿಡಬೇಕು ಅಂತ ಸಾಫ್ಟ್ವೇರ್ ಇದೆಯಾ ಅಂತಾಳೆ ಆರು. ಯಾಕಂದರೆ ಊಟ ಮಾಡೋಕೆ ಬೇಜಾರು. ಎಲ್ಲರೂ ಆಶ್ಚರ್ಯದಿಂದ ಆರು ಮುಖ ನೋಡಿದಾಗ ಒಮ್ಮೆಲೆ ತಾನೇ ಸುಮ್ಮನೆ ಆಗಿ ತನ್ನಲ್ಲೇ, ಇಷ್ಟು ದಿನ ತಿಂತಿದ್ದೆ, ಇವತ್ತು ಮಾತಾಡಿ ಆಹಾರ ಅದೇನಾ? ಆಗ ವೆಂಕಟೇಶ್ ಅವರು, ಆರು ಅದನ್ನು ನಿನ್ನ ಗಂಡ ಕಂಡುಹಿಡಿಬೇಕು, ನಿನಗೇನು ಇಷ್ಟ ಅಂತ ಹೇಳು, ಅದನ್ನೇ ಮಾಡಿಸೋಣ. ಈ ಊಟ ಇಷ್ಟ ಇಲ್ವಾ? ಹಾಗೇನಿಲ್ಲ ಆಂಟಿ, ಇಷ್ಟನೇ, ತಿನ್ನೋ ಆಹಾರಕ್ಕೆ ಸೊಕ್ಕು ತೋರಿಸಬಾರ್ದು, ನಾ ಹಾಗೆ ಹೇಳಿದೆ ಅಷ್ಟೇ, ಜನರಲ್ಲಾಗಿ ಎಲ್ಲದಕ್ಕೂ ಸಾಫ್ಟ್ವೇರ್ ಅಂತಾರಲ್ಲ ಅದಕ್ಕೆ. ಮುಂದೆ ಇದಕ್ಕೂ ಸಾಫ್ಟ್ವೇರ್ ಬಂದರೂ ಬರಬಹುದು, ನಿನ್ನಂಥ ತಲೆ ಅದನ್ನು ಕಂಡು ಹಿಡಿಬೇಕು ಅಂತಾನೆ ಅರ್ಜುನ್.
ಏ, ನಾನು ಓದಿದ್ದು BCom. ನಾವು ಕಾಮಾಗಿ ಐಡಿಯಾ ಕೊಡ್ತೀವಿ, ನೀವು ಅದನ್ನು ಆವಿಷ್ಕಾರ ಮಾಡಿ. ಹೌದಲ್ವಾ ಗೀತಾ ಅಂತಾಳೆ ಆರು. ಹೌದು ಅತ್ತಿಗೆ, ಅಣ್ಣ ನೀ ಸಾಫ್ಟ್ವೇರ್ ಇಂಜಿನಿಯರ್ ಅಲ್ವಾ, ಅದಕ್ಕೆ ನೀನೇ ಅಂತ ಸಾಫ್ಟ್ವೇರ್ ಡೆವಲಪರ್ ಮಾಡು. ಇಂಜಿನಿಯರ್ ಅಷ್ಟೇ ಅಲ್ಲ, ನಿಮ್ಮ ಅಣ್ಣ ಡ್ರೈವರ್ ಕೂಡ ಹೌದು ಅಂತಾಳೆ ಆರು. ಆಗ ಅರ್ಜುನ್ ಆರುನ ಕೋಪದಿಂದ ನೋಡಿದಾಗ, ಏನು ಹಾಗೆ ನೋಡೋದು, ಈಗ ಸದ್ಯ ಪ್ರೂವ್ ಮಾಡ್ತೀನಿ ನೋಡು. ಹೇಳಲಾ, ನೀನು ಪ್ರತಿ ಸಲ ಡ್ರೈವರ್ ಅಂತೀಯಾ, ಬಿಡಲ್ಲ ಕಣೆ ನಿನ್ನ, ನಿಮ್ಮ ಆವಾಜ್ ಏನೂ ನಡೆಯಲ್ಲ, ನನಗೆ ಅಂಕಲ್ ಸಪೋರ್ಟ್ ಇದೆ ನೋಡಿ, ಏನಾದರೂ ಮಾಡಿದರೆ. ಏ ಏನಾಯಿತು ಬಿಡೋ ಅಂತಾರೆ ವೆಂಕಟೇಶ್ ಅವರು. ಮತ್ತು ಅರ್ಜುನ್, ಎಲ್ಲೇ ಹೋಗೋದಿದ್ರೂ ನೀನೇ ತಾನೇ ಕರ್ಕೊಂಡು ಹೋಗೋದು, ಆಗ ಕಾರ್ ಡ್ರೈವ್ ಮಾಡೋದು ನೀನೇ ಅಲ್ವಾ, ಅದಕ್ಕೆ ಹಾಗಂತಾಳೆ, ಸುಮ್ಮನೆ ಇರು ಅಂತ ಕಣ್ಣಲ್ಲೇ ಸುಮ್ಮನೆ ಕೂರಿಸಿ ತಟ್ಟೆ ಖಾಲಿ ಮಾಡೋ ನೋಡು, ಆಗಲೇ ಆರು ಊಟ ಆಯಿತು ಎನ್ನುವಾಗ ಆರು ಎದ್ದು ಹೋಗುವಳು. ನಂತರ ಎಲ್ಲರೂ ಇವತ್ತು ಆರು ಮಾತನಾಡಿದ್ಲು ಅಲ್ವಾ, ಹೀಗೆ ಖುಷಿಯಾಗಿ ಇದ್ದರೆ ಅಷ್ಟೇ ಸಾಕು. ಹ್ಞೂ ಅಪ್ಪ, ಯಾಕೋ ಎಲ್ಲರ ಜೊತೆ ಮಾತಾಡಿದಾಳೆ. ಮತ್ತೆ ನಿನ್ನ ಜೊತೆ ರೂಮಲ್ಲಿ ಹೇಗೆ? ಪರವಾಗಿಲ್ಲ ಅಪ್ಪ, ಹೊಂದ್ಕೊಳ್ತಾ ಇದ್ದಾಳೆ. ಆದರೂ ಒಮ್ಮೊಮ್ಮೆ ಭಯ ಪಡ್ತಾಳೆ, ಇನ್ನೂ ದಿನ ಹೋಗಬೇಕು ಅನಿಸುತ್ತೆ. ಆದರೂ ಇವತ್ತು ಇಷ್ಟ ಇದ್ದದ್ದೇ ಖುಷಿಯಾಯಿತು. ಗೀತಾ ಜೊತೆಗೆ ತುಂಬ ಚೆನ್ನಾಗಿ ಮಾತಾಡ್ತಾಳೆ ಅಪ್ಪ. ಅವರಿಬ್ಬರು ಏನೋ ಗುಟ್ಟಾಗಿ ನಡೆಸ್ತಾ ಇದ್ದಾರೆ, ಏನು ಪ್ರಾಬ್ಲಮ್ ಇದೆ? ಗೀತಾ, ನನ್ನ ಮುಂದೆ ಹೇಳು, ಅವಳನ್ನು ಕೇಳೋಕ್ಕೆ ಭಯ, ಒಂದು ಮಾತಾಡಿದರೆ ಮತ್ತೊಂದು ಅರ್ಥ ಮಾಡ್ಕೋತಾಳೆ. ಏನಾದರೂ ಇದ್ದರೆ ಪ್ಲೀಸ್ ಹೇಳು, ಒಳಗೆ ಕೊರಗಬೇಡ, ತಡವರಿಸುತ್ತಾ ಹೇಳ್ತೀನಿ ಎಂದು ಎದ್ದು ಹೋಗುವಳು. ರೂಮಿಗೆ ಬಂದು ಆರು ಮರೂನ್ ಕಲರ್ ಸೀರೆ ಉಟ್ಟು ಮ್ಯಾಚಿಂಗ್ ಬ್ಲೌಸ್ ಹಾಕಿ ಚಿಕ್ಕ ಕ್ಲಿಪ್ ಹಾಕಿ ಒಂದು ಚಿಕ್ಕ ಸ್ಟಿಕ್ಕರ್ ಹಚ್ಚಿ ತುಂಬ ಚೆನ್ನಾಗಿ ಕಂಡಾಗ ಅರ್ಜುನ್ ಅವಳನ್ನು ನೋಡುತ್ತಾ ನಿಂತಾಗ ತಲೆ ತಗ್ಗಿಸಿದಳು ಆರು. ಅರ್ಜುನ್ ಹತ್ತಿರ ಬಂದು, ಎಷ್ಟು ಮುದ್ದಾಗಿ ರೆಡಿಯಾಗಿದ್ದೀಯಾ, ಹಾಗೆ ಮುದ್ದು ಮಾಡಬೇಕು ಅನಿಸುತ್ತೆ ಎಂದು ಹಣೆಗೆ ಮುತ್ತಿಟ್ಟು, ಇಷ್ಟು ಬೇಗ ಹೋಗೋದಾ? ಹ್ಞೂ, ಮೊದಲೇ ಹೋದರೆ ಅಜಯ್ ಜೊತೆ ಭೇಟಿಯಾಗಬಹುದು ಅಂತ, ಸ್ವಲ್ಪ ಅವ್ರ ಜೊತೆ ಕೂಡ ಟೈಮ್ ಕಳಿಬೋದು ಅಂತ. ಹ್ಞೂ ಸರಿ, ನಾನು ರೆಡಿಯಾಗ್ತೀನಿ ಎಂದು ಅವನು ರೆಡಿಯಾದಾಗ ಅವನನ್ನು ಬ್ಲೇಸರ್ನಲ್ಲಿ ಕಂಡಾಗ ಸಚಿನ್ ಹಾಗೆ ಇದ್ದಾನಲ್ಲ. ಆಗ ಅರ್ಜುನ್ ಅವನೇ ಅನ್ಕೋ. ಹಾಂ ಏನಂದ್ರಿ? ಮನಸ್ಸಿನಲ್ಲಿ ಸಚಿನ್ ಥರ ಕಾಣ್ತಾನೆ ಅಂದೆ ಅಲ್ವಾ, ಅದಕ್ಕೆ ಇದು ಅವಂದೇ ಬ್ಲೇಸರ್, ಮೊನ್ನೆ ಮನೆಗೆ ಹೋದಾಗ ಅಜಯ್ ಕೊಟ್ಟ, ಅದಕ್ಕೆ ಹಾಕೊಂಡೆ, ಚೆನ್ನಾಗಿದೇನಾ? ಹ್ಞೂ, ಆದರೂ ಯಾಕೆ ಹಾಕಿದ್ದು, ಬೇಡ ಅನಿಸುತ್ತೆ. ಏನೂ ಆಗಲ್ಲ, ಬಾ ಈಗ ಹೋಗೋಣ, ಡ್ರೆಸ್ ಬೇಡ, ಬೇರೆ ಹಾಕ್ಕೊಂಡ್ರೆ ಈಗ ಬಾ ಎಂದು ಕೈ ಹಿಡಿದು ಕರೆದುಕೊಂಡು ಹೋಗುವನು ಅರ್ಜುನ್. ಈ ಕತೆ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿರಿ. ಎಲ್ಲರ ಅಭಿಪ್ರಾಯ ತುಂಬ ಖುಷಿ ಕೊಡುತ್ತದೆ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.